ಹೊಸ ವರ್ಷಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಾಯ್ ಬಾಯ್, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹಾಯ್ ಹೇಳೋ ಸಮಯ ಬಂದೇ ಬಿಟ್ಟಿದೆ. ಹೊಸ ವರ್ಷಕ್ಕೆ ಸಿಲಿಕಾನ್ ಸಿಟಿ ಬೆಂಗಳೂರು ಕೂಡ ಸಜ್ಜಾಗ್ತಾ ಇದೆ ಹೊಸ ವರ್ಷವನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಾಯ್ ಬಾಯ್ ಹೇಳಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹಾಯ್ ಹೇಳೋ ಸಮಯ ಬಂದೇ ಬಿಟ್ಟಿದೆ. ಹೇಗಿದೆ ಗೊತ್ತಾ ಸಿದ್ಧತೆ ಅಂತ? MG Road, Brigade Road ಹಾಗೆ Church Street ಸೇರಿದಂತೆ Indiranagar, Koramangala ದಲ್ಲೂ ಕೂಡ ಭರ್ಜರಿ ತಯಾರಿ ನಡೀತಾ ಇದೆ. ಭರ್ಜರಿ ಲೈಟಿಂಗ್ಸ್ ನಿಂದ ಜಗಮಗಗೊಳ್ತಾ ಇದೆ ಎಲ್ಲಾ ರಸ್ತೆಗಳು ಕೂಡ. ಸೆಲೆಬ್ರೇಷನ್ ಸಮಯದಲ್ಲಿ ಖಾಕಿ ಪಡೆ ಕೂಡ ಹೈ ಅಲರ್ಟ್, ಅಂದ್ರೆ ಹದ್ದಿನ ಕಣ್ಣನ್ನ ಇಟ್ಟಿದೆ. ಯಾವುದೇ ಗಲಾಟೆಗಳಾಗಬಾರದು ಅಥವಾ ಯಾವುದೇ ಅಜಾಗರೂಕತೆ, ಅಹಿತಕರ ಘಟನೆಗಳಾಗಬಾರದು ಅಂತ. ಯಾಕಂದ್ರೆ ಕಳೆದ ಬಾರಿ ಆದಂತ ಕೆಲವೊಂದಷ್ಟು ಆ, ಕಹಿ ಇನ್ಸಿಡೆಂಟ್ಸ್ಗಳ ಅನ್ವಯ ಈ ಬಾರಿ ಒಂದಷ್ಟು ಟೈಟ್ ಸೆಕ್ಯೂರಿಟಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲರೂ ಹೈ ಅಲರ್ಟ್ ಆಗಿದ್ದಾರೆ. ಕೆಲವೊಂದಷ್ಟು ಸಿಗ್ನಲ್ ವಾಚ್ಗಳಿಂದ ಹಿಡಿದು ಸಿಸಿಟಿವಿಯನ್ನ ಜೊತೆಗೆ ಹೆಚ್ಚುವರಿ ಪೊಲೀಸರನ್ನ ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಮಹಿಳೆಯರ ಸಂರಕ್ಷಣೆಯ ಜೊತೆಗೆ ಅವರ ಸುರಕ್ಷತೆಯ ಹಿತದೃಷ್ಟಿ ಜೊತೆಗೆ ಕೆಲವೊಂದಷ್ಟು ಪ್ರಿಪರೇಷನ್ ಕೂಡ ಆಗ್ತಾ ಇದೆ. M G road, Brigade, Church ಸ್ಟ್ರೀಟ್ಗಳಲ್ಲಿ two way ಹೋಗೋಂಗಿಲ್ಲ, ಅಂದ್ರೆ ಯೂ ಟರ್ನ್ಗಳನ್ನ ತಗೊಳ್ಬಾರ್ದು, ಒಂದೇ ವೇನಲ್ಲಿ ಟ್ರಾವೆಲ್ ಮಾಡಬೇಕು, ಒಂದು ಗಂಟೆ ತನಕ ಪಾರ್ಟಿ ಪಬ್ಬು ಅಂತ ಓಡಾಡೋ ಹಂಗಿಲ್ಲ, ಡ್ರಂಕ್ ಅಂಡ್ ಡ್ರೈವ್ ಮಾಡಬಾರ್ದು, ಕೆಲವೊಂದಷ್ಟು ರೂಲ್ಸ್ ಕಂಡೀಷನ್ಸ್ ಇದೆ. ಜೊತೆಗೆ ಮಹಿಳೆಯರ ಜೊತೆ ಅನುಚಿತವಾಗಿ ಕೆಟ್ಟ ಕೆಟ್ಟದಾಗಿ ವರ್ತನೆ ಮಾಡಬಾರ್ದು, ಡಿ ಜೆ ಸೌಂಡ್ಗಳನ್ನು ಜೋರಾಗಿ ಕೊಟ್ಕೊಂಡು ಬೇರೆಯವರಿಗೆ ಡಿಸ್ಟರ್ಬ್ ಮಾಡಬಾರ್ದು. ಅದರ ಜೊತೆಗೆ ಕೆಲವೊಂದಷ್ಟು ಸಿಹಿ ಸುದ್ದಿ ಇದೆ. ಬಿ ಎಂ ಟಿ ಸಿ ಜೊತೆಗೆ ಮೆಟ್ರೋ ಕೂಡ ಹೆಚ್ಚುವರಿ ಸಮಯದಲ್ಲಿ ನಿಮಗೆ ಸಿಗತ್ತೆ ಅಂತ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ. ಮಧ್ಯರಾತ್ರಿ ಒಂದು ಗಂಟೆಯ ನಂತರ ಪಬ್ ಇರೋದಿಲ್ಲ, ಬಾರ್ ಇರೋದಿಲ್ಲ, ಜೊತೆಗೆ ರೆಸ್ಟೋರೆಂಟ್ಗಳು ಸಂಪೂರ್ಣವಾಗಿ ಕ್ಲೋಸ್ ಆಗಿರತ್ತೆ. Brigade Road, Church Street ನಲ್ಲಿ ಬ್ಯಾರಿಕೇಡ್ ಅನ್ನ ಅಳವಡಿಕೆ ಮಾಡಲಾಗತ್ತೆ. ಇನ್ನೂರಕ್ಕೂ ಹೆಚ್ಚು ಸಿಸಿಟಿವಿಯನ್ನ ಅಳವಡಿಕೆ ಮಾಡಲಾಗತ್ತೆ. ಜೊತೆಗೆ Watch Towers ಇರತ್ತೆ. ಈ ಬಾರಿ ಫೇಸ್ ರೆಕಗ್ನೈಸೇಷನ್ ಕೂಡ ಇರತ್ತೆ, ಅದನ್ನ ಅಳವಡಿಕೆ ಮಾಡಿದ್ದಾರೆ. ಒಂದ್ಸರಿ ಹೋಗಿ ಅಥವಾ ಈ ಕಳ್ಳರ ತರ ಬರೋದು, ಇದ್ರ ಜೊತೆಗೆ ಇದನ್ನ ಗಮನಿಸಲೇಬೇಕಾಗತ್ತೆ. ನಮ್ಮ ದೇಶದಲ್ಲಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಲ್ಲಲ್ಲಿ ಬಾಂಬ್ ಸ್ಫೋಟವಾಗಿದ್ದು, ಕೆಲವೊಂದಷ್ಟು ಉದ್ದೇಶಪೂರ್ವಕವಾಗಿ ಆಕಸ್ಮಿಕವಾಗಿ ಕೆಲವೊಂದಷ್ಟು ಇನ್ಸಿಡೆಂಟ್ ಆಯ್ತು. ಹಾಗಾಗಿ ಈಗಾಗಲೇ ಪೂರ್ವ ತಯಾರಿಯಂತೆ ಡಾಗ್ ಸ್ಕ್ವಾಡ್ಗಳನ್ನ ಚೆಕ್ ಮಾಡಿರೋದು. ಮುಖ್ಯವಾಗಿ ಎಲ್ಲೆಲ್ಲಿ ಪಬ್ಗಳು ಜಾಸ್ತಿ ಇರ್ತವೆ, ಫಾರ್ ಎಕ್ಸಾಂಪಲ್ಗೆ ಈ Koramangala ಸುತ್ತಮುತ್ತ ಎಂ ಜಿ ರೋಡು, ಬ್ರಿಗೇಡು ಮತ್ತೆ ಈ ಚರ್ಚ್ ಸ್ಟ್ರೀಟ್ಗಳಲ್ಲೆಲ್ಲ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಲ್ಲ, ಇದೇ ರೀತಿಯಾದಂತ ಸ್ಟ್ರಕ್ಚರ್ ಇರುತ್ತೆ. ನೀವು ಎಲ್ಲೆಲ್ಲಿ ಓಡಾಡ್ತೀರಿ, ಎಲ್ಲೆಲ್ಲಿ ಬರ್ತೀರಿ, ಎಲ್ಲವನ್ನ ಪೊಲೀಸರು ಹದ್ದಿನ ಕಣ್ಣಿಟ್ಟು ಗಮನಿಸ್ತಾ ಇರ್ತಾರೆ. ಮಧ್ಯರಾತ್ರಿ ಒಂದು ಗಂಟೆ ನಂತರ ಕುಡ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡೋದಕ್ಕಿಂತ ಬೆಸ್ಟ್ ಎಲ್ಲ ಎಂಜಾಯ್ಮೆಂಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಮನೆಗಳಿಗೆ ಸೇರ್ಕೊಳ್ಳೋದು. ಯಾಕಂತ ಹೇಳಿದ್ರೆ ಬಾಲ ಬಿಚ್ಚಿದ್ರೆ ಪೊಲೀಸರ ಕೈಲಿ ಅಥವಾ ಪೊಲೀಸರ ವಶಕ್ಕೆ ಹೋಗೋದಂತೂ ಗ್ಯಾರಂಟಿ.
ಹೊಸ ವರ್ಷಾಚರಣೆಗೆ ಸಿಲಿಕಾನ್ ಸಿಟಿ ಬೆಂಗಳೂರು ಭರ್ಜರಿಯಾಗಿ ರೆಡಿ ಆಗ್ತಾ ಇದೆ. ಎಂಜಿ ರಸ್ತೆಯಲ್ಲಿ ಸೆಲೆಬ್ರೇಷನ್ ಮೂಡಕ್ ಜಾರಿದ್ದಾರೆ ಜನರು. ಹೊಸ ವರ್ಷ ಆಚರಣೆಗೆ ಸಿಲಿಕಾನ್ ಸಿಟಿ ಮಂದಿ ರೆಡಿ ಆಗ್ತಿದ್ದಾರೆ. ಎಂಜಿ ರೋಡ್ನಲ್ಲಿ ಸೆಲೆಬ್ರೇಷನ್ ಮೂಡ್ಗೆ ಜಾರಿದ್ದಾರೆ ಸಿಲಿಕಾನ್ ಸಿಟಿ ಮಂದಿ. ಬೆಂಗಳೂರಿನ ಹಾಟ್ ಸ್ಪಾಟ್ ಅಂದ್ರೆ ಅದು ಎಂಜಿ ರೋಡ್. ರಾತ್ರಿ ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಸೇರುವ ಸಾಧ್ಯತೆ ದಟ್ಟವಾಗಿರುತ್ತೆ. ಪ್ರತಿ ವರ್ಷನೂ ಜಗಮಗಿಸ್ತಾ ಇರುತ್ತೆ ಆ ರೋಡೆಲ್ಲ. ಎಂಜಿ ರಸ್ತೆ ಆಸುಪಾಸ್ನಲ್ಲಿ ಸುಮಾರು ಹದಿನೇಳು ಪಬ್ಗಳಿದೆ. ಆ ಪಬ್ಗಳೆಲ್ಲವೂ ಕೂಡ ಒಂದು ರೀತಿ ಫುಲ್ ಹೌಸ್ ಆಗಿರೋ ತರ ಕಾಣಿಸುತ್ತೆ. ರಾತ್ರಿ ಒಂದು ಗಂಟೆಗೆ ಪಬ್ ಮುಚ್ಚಲೇಬೇಕು ಅಂತ ಸೂಚನೆ ಬಂದಿದೆ. Brigade Road, ಎಂಜಿ ರೋಡ್ಗಳಲ್ಲಿ ಸೆಲೆಬ್ರೇಷನ್ ಬಹಳ ಜೋರಾಗಿರುತ್ತೆ ಬೆಂಗಳೂರಿನಲ್ಲಿ. ಹಾಗಾಗಿ ಮಹಿಳೆಯರ ಭದ್ರತೆಗಾಗಿ ಚೆನ್ನಮ್ಮ ಪಡೆ ಈಗಾಗಲೇ ಹೈ ಅಲರ್ಟ್ ಆಗಿದ್ದಾರೆ. ಎಂಜಿ ರಸ್ತೆಯಲ್ಲಿ ವೀಲ್ ಲಾಕ್ ಆಪರೇಷನ್ ನಡೆಯುತ್ತೆ. ಎಲ್ಲೆಲ್ಲೋ ಗಾಡಿ ಪಾರ್ಕ್ ಮಾಡೋದು, ಎಲ್ಲೆಲ್ಲೋ ಸುತ್ತಾಡೋದು, ಡ್ರಂಕ್ ಅಂಡ್ ಡ್ರೈವ್ ಮಾಡೋದು, ಇದೆಲ್ಲ ಮಾಡೋ ಹಂಗಿಲ್ಲ. ಮಾರ್ಗಸೂಚಿ ಅಂದ್ರೆ ಗೈಡ್ಲೈನ್ಸ್ ಕೂಡ ಬಿಡುಗಡೆಯಾಗಿದೆ. ಅಂದ್ರೆ ಇಡೀ ಅರ್ಧಕ್ಕರ್ಧ ಬೆಂಗಳೂರೇ ಎಂ ಜಿ ರೋಡ್ನಲ್ಲಿ ಇದೆಯೇನೋ ಅನ್ನುವಂತ ಸೆಲೆಬ್ರೇಷನ್ ನಾಳೆ, ಅದಕ್ಕಿಂತ ಇವತ್ತು ಮಧ್ಯರಾತ್ರಿ ಮೂವತ್ತು ಅಂದ್ರೆ ಮೂವತ್ತೊಂದರ ಮಧ್ಯರಾತ್ರಿಗೆ ನಡೆಯುತ್ತೆ. ನಾಳೆವರೆಗೂ ಕೂಡ, ನಾಳೆ ಬೆಳಗಿನವರೆಗೂ ಕೂಡ ಕಂಪ್ಲೀಟ್ ಆಗಿ ಜಗಮಗಿಸ್ತಾ ಇರತ್ತೆ. ಅಲ್ಲಲ್ಲಿ ಕೆಲವೊಂದಷ್ಟು ಬೇಸರ ಆಗತ್ತೆ, ಕಹಿ ಘಟನೆಗಳಾಗತ್ತೆ. ಯಾಕಂದ್ರೆ ಸೆಲೆಬ್ರೇಷನ್ ಬೆಂಗಳೂರಿನಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಎಂತೆಂತ ಅವಾಂತರಗಳು ಸೃಷ್ಟಿಯಾಗತ್ತೆ ಅಂತ ಹೇಳೋದಕ್ಕೆ ಕಳೆದ ಬಾರಿ ಆರ್ ಸಿ ಬಿ ವಿಜಯೋತ್ಸವದಲ್ಲಿ ನಡೆದಿರುವಂತ ಒಂದು ಘಟನೆ ಸಾಕು. ಹಾಗಾಗಿ ನೀವಲ್ಲಿ ಹೋಗಿ ಎಂಜಾಯ್ ಮಾಡಿ, ಅಂದ್ರೆ ಬೇರೆಯವರಿಗೆ ತೊಂದರೆ ಮಾಡೋದು ಬೇಡ. ಎಲ್ಲವೂ ಕೂಡ ಆ, ಆರಾಮಾಗಿ ಅಥವಾ ಶಾಂತಿಯುತವಾಗಾದ್ರೆ ಎಲ್ರಿಗೂ ಕೂಡ ನೆಮ್ಮದಿ. ಇಲ್ಲ ಅಂತ ಹೇಳಿದ್ರೆ ಪೊಲೀಸರು ಈಗಾಗಲೇ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ, ಸಿಸಿಟಿವಿಯಲ್ಲಿ ಹದ್ದಿನ ಕಣ್ಣಿಟ್ಕೊಂಡು ಕಾಯ್ತಾ ಇರ್ತಾರೆ. ನೀವೇನಾದ್ರೂ ಬಾಲ ಬಿಚ್ಚಿದ್ರೆ ಕರ್ಕೊಂಡ್ ಬಂದು ಲಾಕಪ್ಗೆ ಹಾಕ್ತಾರೆ ಅಥವಾ ನಿಮಗೆ ಸಂಬಂಧಪಟ್ಟಂತೆ ಕಠಿಣವಾದ ಕ್ರಮವನ್ನ ತೆಗೆದುಕೊಳ್ತಾರೆ. ಈಗಾಗಲೇ ಸಿಟಿ ಎಲ್ಲ ಜಗಮಗಿಸ್ತಾ ಇದೆ. ಒಂದು ಕಡೆ ಲೈಟಿಂಗ್ಸು, ಪಬ್ಗಳು ಕೂಡ ಕಣ್ಮನ ಸೆಳೀತಾ ಇದೆ. ಸ್ಟ್ರೀಟ್ ರೋಡ್ನಲ್ಲೂ ಅಷ್ಟೇ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಈ ಮಧ್ಯೆ ಮಹಿಳೆಯರ ಭದ್ರತೆಗಾಗಿ ಚೆನ್ನಮ್ಮ ಪಡೆ ಕೂಡ ಸಜ್ಜಾಗಿದೆ.